ನಡೆದೂ ಸಹಿತ ಸುಮಾರು ಒಂದು ಎರಡು ಗಂಟೆಯಿಂದ ತಾವೆಲ್ಲ ಕಾಯ್ತಾ ಇದ್ದರೆ ಅನೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂತಹ ಅನೇಕ ವಿಷಯಗಳು ಕೂಡ ಇಲ್ಲಿ ಇವೆ ಈ ರೀತಿಯ ಯುವಜನ ಮಹೋತ್ಸವ ನಡೆಸುವ ಮುಖಾಂತರ ವಿದ್ಯಾರ್ಥಿಗಳಲ್ಲಿ ಅನೇಕ ಸ್ಪರ್ಧಾತ್ಮಕ ಭಾಗವಹಿಸಿ ಅನೇಕ ವಿಷಯಗಳ ಬಗ್ಗೆ ಮಾತನಾಡ್ತಕ್ಕಂಥದ್ದು ಜ್ಞಾನಪ್ರದ ನೃತ್ಯಗಳನ್ನು ಪ್ರದರ್ಶನ ಮಾಡಿ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು ಕಥೆ ಬರೆಯುವುದು ಚಿತ್ರಕಲೆ ಭಾಷಣದ ಸ್ಪರ್ಧೆ ಕವಿತೆಗಳು ಈ ರೀತಿಯ ಅನೇಕ ರೀತಿಯ ಸ್ಪರ್ಧೆಗಳನ್ನು ಇಲ್ಲಿ ನೆರವೇರಿಸಲಾಗ್ತಾ ಇದೆ ಇದರಲ್ಲಿ ಬಹಳಷ್ಟು ಜನ ಇವತ್ತು ಭಾಗವಹಿಸ್ತಾ ಇದ್ದಾರೆ ಅನೇಕ ಸ್ಪರ್ಧೆಗಳಿವೆ ಆದ್ರೆ ಅನೇಕ ಸ್ಪರ್ಧೆಗಳ ಬಗ್ಗೆ ನನಗೂ ಮಾತಾಡ್ಲಿಕ್ಕೆ ಆಗಲ್ಲ ನಮಗೂ ಗೊತ್ತಿಲ್ಲ ನನಗೂ ಗೊತ್ತಿದ್ದಂತ ವಿಷಯ ಅಷ್ಟೇ ನಾನು ಮಾತಾಡಬಹುದು ಇಲ್ಲಿ ಒಂದು ಭಾಷಣ ಸ್ಪರ್ಧೆ ಇದೆ ಅಧ್ಯಕ್ಷರೇ ವೀಕಿಸ್ತಾ ಇದ್ರೆ ಈ ಭಾಷಣ ಸ್ಪರ್ಧೆಯ ವಿಷಯ ಭಾರತದಲ್ಲಿ ತುರ್ತು ಪರಿಸ್ಥಿತಿಯ ಅವಧಿ ಮತ್ತು ಸಂವಿಧಾನದ ಉಲ್ಲಂಘನೆ ಹಾಗೂ ಪ್ರಜಾಪ್ರಭುತ್ವವನ್ನು ಕಾಪಾಡುವುದು ಮತ್ತು ಪ್ರಜಾಸತ್ತಾತ್ಮಕ ಮೌಲ್ಯಗಳು ಈ ವಿಷಯವನ್ನು ಕೂಡ ಕೊಟ್ಟಿದ್ದಾರೆ ನೋಡಿದ ಇಪ್ಪತ್ತೆರಡು ಜನ ಇದರಲ್ಲಿ ಭಾಗವಹಿಸಿದ್ದಾರೆ ನಾನು ಒಬ್ಬ ಸ್ಪರ್ಧಾಳು ಅಂತ ಕೇಳಿದು ನನಗೂ ಏಳು ನಿಮಿಷ ನಾನು ಟೈಮ್ ಕಾಯ್ತಾ ಇದ್ದೇನೆ ಎಲ್ಲರಿಗೂ ಏಳು ನಿಮಿಷ ಟೈಮ್ ಕೊಟ್ಟಿದ್ದಾರೆ ಭಾರತದಲ್ಲಿ ತುರ್ತು ಪರಿಸ್ಥಿತಿ ಅವಧಿ ಮತ್ತು ಸಂವಿಧಾನದ ಉಲ್ಲಂಘನೆ ಯಾಕಂತಂದ್ರೆ ಐವತ್ತು ವರ್ಷ ಆಗೋಯ್ತು ಈ ದೇಶಕ್ಕೆ ತುರ್ತು ಪರಿಸ್ಥಿತಿ ಅವತ್ತು ಲಾಭವಾಗಿ ನಾವೆಲ್ಲ ಬಿಟ್ಟಿದ್ದೇವೆ ತುರ್ತು ಪರಿಸ್ಥಿತಿಯನ್ನು ಯಾಕೆ ಜಾರಿ ಮಾಡ್ತಾ ಇತ್ತು ತುರ್ತು ಪರಿಸ್ಥಿತಿಯನ್ನು ಯಾರು ಜಾರಿ ಮಾಡಿದರು ಅದು ಎಷ್ಟು ದಿವಸ ಇತ್ತು ಆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ದೇಶದಲ್ಲಿ ಏನೇನು ಅನಾಹುತಗಳು ಅದು ಇದು ಬಹಳಷ್ಟು ಜನರಿಗೆ ಇನ್ನೊಮ್ಮೆ ಅಧ್ಯಾಯ ಮಾಡುವ ಸಲುವಾಗಿ ದೇಶದ ಜನರಿಗೆ ಮುಂದಿನ ಪೀಳಿಗೆ ತುರ್ತು ಪರಿಸ್ಥಿತಿ ಯಾವ ರೀತಿ ಗಾಂಭೀರ್ಯ ಇತ್ತು ಅದರಿಂದ ದೇಶಕ್ಕೆ ಎಷ್ಟು ಅನಾಹುತ ಆಯಿತು ಭಾರತದ ಸಂವಿಧಾನದ ಕುತ್ತಿಗೆಯನ್ನು ಹೇಗೆ ಹೆಚ್ಚುಗಳಾಯಿತು ಇದು ತಿಳಿಯಬೇಕು ಅನ್ನೋ ಸಲುವಾಗಿ ಈ ವಿಷಯವನ್ನು ಇಟ್ಟಿದ್ದಾರೆ ಅಂತ ನಾನು ಕಾಣ್ತಾ ಇದ್ದೇನೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಹತ್ತು ಇಪ್ಪತ್ತೊಂದು ತಿಂಗಳ ಈ ದೇಶವನ್ನು ಜೈಲಾಗಿತ್ತು ಎಲ್ಲ ರಾಜಕೀಯ ಪಕ್ಷಗಳ ಎಲ್ಲ ರಾಜಕೀಯ ಪಕ್ಷಗಳ ನಾಯಕರನ್ನು ಜೈಲಿಗೆ ಕಲಿಸಲಾಗಿತ್ತು ಅನೇಕ ರೀತಿಯ ಚಿತ್ರ ಹುಮ್ಮಕೆಗಳನ್ನು ಪೊಲೀಸ್ ಸ್ಟೇಷನ್ನಲ್ಲಿ ಅವತ್ತುಕೊಂಡಾಗಿತ್ತು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಭಾರತ್ ಮಾತಾ ಅಂತ ಹೇಳಿದವರು ಸಹಿತ ಜೈಲಿನಲ್ಲಿ ಇಟ್ಟಿದ್ದಿರುವ ಆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಅಂಥ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳನ್ನು ನೆನಪು ಮಾಡುವ ಸಲುವಾಗಿ ಈ ವಿಷಯ ಬಿಟ್ಟಿದ್ದಾರೆ ಅಂತ ನಾವು ಭಾವಿಸ್ತಾ ಇದ್ದೇನೆ ಯಾಕೆ ತುರ್ತು ಪರಿಸ್ಥಿತಿ ನಿರ್ಮಾಣ ಆಯಿತು ಅಲಹಾಬಾದ್ ಹೈಕೋರ್ಟ್ ಅಂದಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಚುನಾವಣೆಯನ್ನು ರದ್ದು ಮಾಡಿತು ಆರು ವರ್ಷಗಳವರೆಗೆ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಾರದು ಅಂತ ಅಲಹಾಬಾದ್ ಹೈಕೋರ್ಟ್ ನಿರ್ಣಯಪಟ್ಟು ಇದರಿಂದ ಅಂದಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ತಮ್ಮ ಖುಂಜಿಯನ್ನು ಬೇಕಾದಂತಹ ಪಕ್ಷದ ನಿರ್ಮಾಣ ಆಯಿತು ಬಂತು ತಮ್ಮ ಖುಜಿಗೆ ಬಂದಂತಹ ಗಂಡಾಂತರವನ್ನು ಪ್ರಧಾನಮಂತ್ರಿ ಅವರು ಗಂಡಾಂತರ ಅಂತ ತಿಳಿದು ತುರ್ತು ಪರಿಸ್ಥಿತಿಯನ್ನು ನಿರ್ಮಾಣ ಕಾರ್ಯಕರ್ತರಿಗೆ ನಾಯಕರಿಗೆ ಎಲ್ಲಾ ಪಕ್ಷದ ನಾಯಕರಿಗೆ ಜೈಲಿನಲ್ಲಿ ಇಟ್ಟರು ಅವತ್ತಿಕೆಗಳಿಗೆ ಮುಕ್ತ ಅವಕಾಶ ಇರಲಿಲ್ಲ ಮಾಧ್ಯಮಗಳಿಗೂ ಸಹಿತ ಯಾವುದೇ ರೀತಿಯ ಸ್ವಾತಂತ್ರ್ಯ ಇರಲಿಲ್ಲ ಮಾಧ್ಯಮಗಳ ಕಟ್ಟನ್ನು ಕೂಡ ಹಿಂಸಲಾಯಿತು ಮುಂದೊಂದು ದಿವಸ ಎಂದಿಗೂ ಇಂತಹ ಕರಾಳ ದಿನಗಳು ಭಾರತದಲ್ಲಿ ಬರಬಾರದು ಈ ತುರ್ತು ಪರಿಸ್ಥಿತಿಯ ದುಷ್ಪರಿಣಾಮಗಳು ಮುಂದೆ ಆಗಬಾರದು ಲಕ್ಷಾಂತರ ಕಾರ್ಯಕರ್ತರು ಜೈಲಿನಲ್ಲಿ ಕೊಳೆಯಬಾರದು ಅವತ್ತು ಹತ್ತೊಂಬತ್ತು ನೂರ ಎಂಬತ್ತೈದು ಪರಿಸ್ಥಿತಿಯ ಸಂದರ್ಭದಲ್ಲಿ ಸುಮಾರು ಒಂದು ಲಕ್ಷ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಕಾರ್ಯಕರ್ತರನ್ನು ಜೈಲಿನಲ್ಲಿ ಇಟ್ಟಲಾಯಿತು ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿ ಮೊರಾರ್ಜಿ ದೇಸಾಯಿ ಮಾನ್ಯ ಜಯಪ್ರಕಾಶ್ ನಾರಾಯಣ್ ಮಧುಲಿಮೆ ಫರ್ನಾಂಡಿ ಇಂತ ಅನೇಕ ದೇಶಭಕ್ತರನ್ನು ಹದಿನೆಂಟು ತಿಂಗಳವರೆಗೆ ಜೈಲಿನಲ್ಲಿ ಇಡಲಾಯಿತು ಈ ದುಷ್ಪತ್ತಿ ಎಷ್ಟೊಂದು ಒಂದು ಅನ್ಯಾಯ ಮಾಡಿತು ಇದು ಮುಂದಿನ ಪೀಳಿಗೆಗೆ ಬರ್ತ ಆಗಬೇಕು ಅಂತ ಇವತ್ತು ಸರ್ಕಾರನೇ ಈ ವಿಷಯವನ್ನು ಇವತ್ತು ಸ್ಪರ್ಧಾತ್ಮಕ ಭಾಷಣ ಸ್ಪರ್ಧೆಯಲ್ಲಿ ಇಟ್ಟಿದೆ ಬಂಧುಗಳೇ ತಮ್ಮಲ್ಲಿ ಒಂದೇ ವಿನಂತಿ ಮಾಡ್ತೀನಿ ದೇಶದ ನಿಜ ಪರಿಸ್ಥಿತಿ ಅರಿ ಆಗಬೇಕು ಐವತ್ತು ವರ್ಷ ಹಿಂದೆ ಘಟನೆ ಅನೇಕ ಮಂದಿಗೆ ಬರ್ತಿಲ್ಲ ಕೇವಲ ಭಾರತ್ ಮಾತಾಡಿ ಜಯ ಅನ್ನೋದಕ್ಕಾಗಿ ನನ್ನನ್ನು ಜೈಲಿಗೆ ಕಳಿಸ್ತಾ ಅವತ್ತು ಇದನ್ನು ಗಟ್ಟ ಆಗಬೇಕು ಅನ್ನೋ ಮೂಲವಾಗಿದೆ ಬಹುಶಃ ಈ ಭಾಷಣ ಸ್ಪರ್ಧೆಯಲ್ಲಿ ಭಾರತದ ಸೂಕ್ತ ಪರಿಸ್ಥಿತಿ ಉಲ್ಲೇಖ ಮಾಡಿದ್ದಾರೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಎಲ್ಲವೂ ಸತ್ಯವನ್ನು ಎಲ್ಲವೂ ಮಾತಾಡಬೇಕು ಅಂತ ಹೇಳಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನು ಅವಕಾಶ ಮಾಡಿಕೊಟ್ಟಕ್ಕಾಗಿ ಧನ್ಯವಾದಗಳು